ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನಾನಿವತ್ತು ಒಂದು ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕ್ನ ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕಂತಂದರೆ ಈ ವಿಡಿಯೋನಲ್ಲಿ ನಾನು ಮುಲ್ತಾನಿ ಮಿಟ್ಟಿ ಬಳಸೋದ್ರಿಂದ ನಿಮ್ಮ ಸ್ಕಿನ್ಗೆ ಯಾವ ರೀತಿ ಎಲ್ಲ ಬೆನಿಫಿಟ್ಸ್ ಇದೆ ಮತ್ತು ಯಾವ ರೀತಿ ಸೈಡ್ ಎಫೆಕ್ಟ್ಸ್ ಇದೆ ಎಲ್ಲವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಡ್ರೈ ಸ್ಕಿನ್ ಅವ್ರಿಗೂ ಮತ್ತು ಆಯಿಲಿ ಸ್ಕಿನ್ ಅವ್ರಿಗೂ ಸೂಟ್ ಆಗುತ್ತೋ ಇಲ್ವೋ ಅನ್ನೋದನ್ನು ಕೂಡ ಈ ವಿಡಿಯೋನಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಪೂರ್ತಿಯಾಗಿ ವಿಡಿಯೋನ ನೋಡಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನಾನು ತೋರಿಸುವಂಥ ಈ ಎಲ್ಲ ರೀತಿಯ ಸ್ಕಿನ್ ಕೇರ್ಗಳ ವಿಡಿಯೋಗಳಲ್ಲಿ ಯಾವುದೇ ರೀತಿಯ ಅಂದರೆ ಸೈಡ್ ಎಫೆಕ್ಟ್ಸ್ ಆಗುವಂಥ ಚಾನ್ಸಸ್ ಇಲ್ಲ. ಯಾವ ಸ್ಕಿನ್ಗೆ ಇದು ಸೂಟ್ ಆದರೆ, ಅಂದರೆ ನನ್ನ ಸ್ಕಿನ್ಗೆ ಇದು ವರ್ಕ್ ಆದರೆ ಮಾತ್ರ ನಾನು ನಿಮಗೆ ತೋರಿಸ್ತೀನಿ. ಸೊ ಮತ್ತು ನೀವು ನಾನು ಹೇಳಿದೆ ಅಂತ ಯೂಸ್ ಮಾಡಿ ನಂತರ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆದರೆ ಅಂದರೆ ಸುಮ್ಮನೆ ನನ್ನ ಬೈಕೊಳ್ತೀರಾ. ಸೊ ಹಾಗಾಗಿ ನಾನು ಯಾವುದೇ ತರಹದ ಅಂದರೆ ಪ್ರಾಬ್ಲಮ್ಸ್ ಆಗೋ ಥರ ಸ್ಕಿನ್ ಕೇರ್ಗಳ ಪ್ರಾಡಕ್ಟ್ಗಳನ್ನು ತೋರಿಸೋದಿಲ್ಲ. ಸೊ ಹಾಗಾಗಿ ವಿಡಿಯೋ ಮಾಡಿ ಕೂಡ ತುಂಬ ದಿನ ಆಗಿತ್ತು. ಹಾಗೆ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಂತ ಅಂದೆ. ಯಾಕಂತಂದರೆ ನನಗೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ಪಿಗ್ಮೆಂಟೇಷನ್ ಹೇಗೆ ಅಂದರೆ ಪಿಗ್ಮೆಂಟೇಷನ್ ಹೋಗೋದಕ್ಕೆ ಯಾವ ಕ್ರೀಮನ್ನು ಬಳಸಬೇಕು, ಮತ್ತು ಸ್ಕಿನ್ ವೈಟ್ ಆಗೋದಕ್ಕೆ ಯಾವ ಫೇಸ್ ಪ್ಯಾಕ್ ಹಾಕಬೇಕು, ಮತ್ತು ಡ್ರೈ ಸ್ಕಿನ್ ಅವ್ರಿಗೂ ಆಯಿಲಿ ಸ್ಕಿನ್ ಅವ್ರಿಗೂ ಯಾವ ರೀತಿಯ ಫೇಸ್ ಪ್ಯಾಕ್ ಸೂಟ್ ಆಗುತ್ತೆ, ಸಿಸ್ಟರ್ ವಿಡಿಯೋ ಮಾಡಿ ಅಂತೇಳಿ ಕಮೆಂಟ್ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾನು ಇಷ್ಟು ದಿನ ಆದಮೇಲೆ ಇದು ಅಂದರೆ ಈ ಫೇಸ್ ಪ್ಯಾಕನ್ನು ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೀವು ಕೂಡ ಇದನ್ನು ಯೂಸ್ ಮಾಡಿ, ತುಂಬಾ ಚೆನ್ನಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನೋಡಿ. ಇದು ಫೇಸ್ ಪ್ಯಾಕು ನಿಮಗೆ 25 ರೂಪಾಯಲ್ಲೂ ಸಿಗುತ್ತೆ. ಇದು ಚಿಕ್ಕ ಪ್ಯಾಕೆಟು 25 ರೂಪಾಯಿ. ನಿಮಗೆ ಬೇಕಾದರೆ ದೊಡ್ಡ ಪ್ಯಾಕೆಟ್ ಅಂತಂದರೆ 40, ಈ ಥರ ಹಲವಾರು ರೀತಿಯ ಅಂದರೆ ಪ್ರೈಸ್ಗಳಲ್ಲಿ ನಿಮಗೆ ಈ ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕ್ ಸಿಗುತ್ತೆ, ಫೇಸ್ ಪ್ಯಾಕ್ ಪೌಡರು ಸಿಗುತ್ತೆ. ಸೊ ರೋಸ್ ವಾಟರ್ ಕೂಡ ನಿಮಗೆ 15 ರೂಪಾಯಲ್ಲೂ ಸಿಗುತ್ತೆ, 25. ನೀವು ಯಾವ ಸೈಜ್ನಲ್ಲಿ ನೀವು ಖರೀದಿ ಮಾಡ್ತೀರಾ ಅಲ್ವಾ ಪ್ರಾಡಕ್ಟು, ಸೊ ಅದು ಆ ಸೈಜ್ ಮಟ್ಟಿಗೆ ಅದು ದುಡ್ಡನ್ನು ನೀವು ಹಾಕಬೇಕಾಗತ್ತೆ. ಸೊ ಹಾಗಾಗಿ ನೀವು ನೋಡ್ತಾ ಇರ್ಬೋದು, ನಾನು ಇಲ್ಲಿ 25 ರೂಪಾಯಿದ್ದು ಒಂದು ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕನ್ನು ತೊಗೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಇದರಲ್ಲಿ ಯಾವುದೇ ರೀತಿಯ ಕಲಬೆರಕೆ ಇರುವಂಥ ಅಂದರೆ ಪಪ್ಪಾಯ ಫ್ಲೇವರ್ ಆಗಿರ್ಬೋದು, ಮತ್ತು ಇನ್ನೂ ಬೇರೆ ಥರದ ಅಂದರೆ ಫ್ರೂಟ್ಸ್ಗಳ ಫ್ಲೇವರ್ ಆಗಿರ್ಬೋದು, ಈ ಥರದ ಫೇಸ್ ಪ್ಯಾಕ್ ಅಂದರೆ ಮುಲ್ತಾನಿ ಮಿಟ್ಟಿನ ನೀವು ತೊಗೊಳಕ್ಕೆ ಹೋಗಬೇಡಿ. ನಾರ್ಮಲ್ ಆಗಿರುವಂಥ face pack, Multani mitti face pack ಅಂತ ಅದ್ರ ಮೇಲೆ ಬರೆದಿದ್ದೆ. ಸೊ ಆ ಥರದ ಫೇಸ್ ಪ್ಯಾಕನ್ನು ನೀವು ಅಂದರೆ ಮುಲ್ತಾನಿ ಮಿಟ್ಟಿ ಪೌಡರ್ನ ತೊಗೊಳ್ಳಿ ಫ್ರೆಂಡ್ಸ್. ಹಾಗೆ ರೋಸ್ ವಾಟರ್ ಯಾವುದಾದ್ರೂ ಪರವಾಗಿಲ್ಲ, ನಡೆಯುತ್ತೆ. ಸೊ ಹಾಗೆ ಫ್ರೆಂಡ್ಸ್, ಇನ್ನೊಂದು ವಿಷಯ, ಡ್ರೈ ಸ್ಕಿನ್ ಇದ್ದವರು ನೀವು ಹಾಗೆ ರೋಸ್ ವಾಟರು ಮತ್ತು ಏನದು ಮುಲ್ತಾನಿ ಮಿಟ್ಟಿ ಪೌಡರ್ನ ಯೂಸ್ ಮಾಡಿ, ಅಂದರೆ ಡೈರೆಕ್ಟಾಗಿ ಕಲಸಿ ಹಚ್ಕೊಳ್ಬೇಕು ಹೋಗಬೇಡಿ. ಯಾಕಂದರೆ ಡ್ರೈ ಸ್ಕಿನ್ನಲ್ಲಿರುವಂಥ ತೇವಾಂಶವನ್ನೆಲ್ಲ ಅದು ಹೀರ್ಕೊಂಡು ಬಿಡುತ್ತೆ. ಸೊ ಹಾಗಾಗಿ ನೀವು ಹಾಗೆ ಹಚ್ಚಕ್ಕೆ ಹೋಗಬೇಡಿ. ಅದನ್ನು ನಾನು ಕೊನೆಯಲ್ಲಿ ಹೇಳ್ತೀನಿ ಯಾವ ರೀತಿ ಹಚ್ಚೋದು ಡ್ರೈ ಸ್ಕಿನ್ ಇದ್ದವರು ಅಂತೇಳಿ ಕೊನೆಯ ವೀಡಿಯೋದ ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ಹೇಳ್ತೀನಿ. ಸೊ ಆಯಿಲಿ ಸ್ಕಿನ್ ಇದ್ದವರು ನಾನೀಗ ತೋರಿಸ್ತಾ ಇದ್ದೀನಲ್ವ, ಅದೇ ಮೆಥಡಲ್ಲಿ ಹಚ್ಚಿದರೆ ನೀವು ನಡೆಯುತ್ತೆ. ಯಾಕಂದರೆ ಆಯಿಲ್ ಕಂಟ್ರೋಲ್ ಮಾಡುತ್ತೆ ಇದು. ಸೊ ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಇವಾಗ ಮುಲ್ತಾನಿ ಮಿಟ್ಟಿ ಯಾವ ರೀತಿ ನಾವು ಮಿಕ್ಸ್ ಮಾಡಿ ಹಚ್ಚೋದಂತ ನೋಡ್ಕೊಂಬರೋಣ.
ಒಂದು 2 ಸ್ಪೂನಷ್ಟು ಮುಲ್ತಾನಿ ಮಿಟ್ಟಿ ಪೌಡರ್ನ ಹಾಕ್ಕೊಳ್ಳಿ. ನಂತರ ಒಂದು 4 ಸ್ಪೂನಷ್ಟು ರೋಸ್ ವಾಟರ್ನ ಹಾಕಿ ಚೆನ್ನಾಗಿ ಕೈನಿಂದ ಇದನ್ನು ಮಿಕ್ಸ್ ಮಾಡಬೇಕು.
ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋದು ಅಂತ. ಸೊ ಈ ರೀತಿಯಾಗಿದೆ ಇದು. ನಾನು ಕೈನಿಂದಾನೇ ಇದನ್ನೆಲ್ಲ ಮಿಕ್ಸ್ ಮಾಡಿದೆ. ಸೊ ಸ್ಪೂನಿಂದ ಕರೆಕ್ಟಾಗಿ ಮಿಕ್ಸ್ ಆಗೋದಿಲ್ಲ, ಹಾಗಾಗಿ ಕೈನಿಂದಾನೇ ಮಿಕ್ಸ್ ಮಾಡಿದೆ. ಸೊ ಇದನ್ನು ನಾನೀಗ ಅಪ್ಲೈ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ.
ಇವಾಗ ಪೂರ್ತಿಯಾಗಿ ಡ್ರೈ ಆಗಿದೆ, ನೋಡ್ತಾ ಇರ್ಬೋದು ನೀವು, ಎಲ್ಲ ಒಣಗಿದೆ, ಕೈಗೇನು ಅಂಟ್ತಾ ಇಲ್ಲ. ಸೊ ಇದು ಪೂರ್ತಿಯಾಗಿ ಒಣಗಿದ ತಕ್ಷಣ ನಾನು ಮುಖನ ಫೇಸ್ ವಾಶ್ ಮಾಡ್ಕೊಂಡು ಬಂದು ಸೊ ಇವಾಗ ಒಂದು ಟವೆಲ್ನಿಂದ ಚೆನ್ನಾಗಿ ಮುಖನ ಒರೆಸ್ಕೊಳ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ನೋಡಿದ್ರಲ್ವ ಯಾವ ರೀತಿ ನಾವು ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ಳೋದು ಅಂತ. ಸೊ ಫ್ರೆಂಡ್ಸ್, ನಾನು ಆಗಲೇ ಹೇಳಿದಾಗೆ ಕೊನೆಯಲ್ಲಿ ಹೇಳ್ತೀನಿ ಅಂತ ಅಂದಿದ್ದೆ. ಏನಪ್ಪ ಅಂತಂದರೆ ಡ್ರೈ ಸ್ಕಿನ್ನವರು ಯಾವ ರೀತಿ ಈ ಫೇಸ್ ಪ್ಯಾಕನ್ನು ಯೂಸ್ ಮಾಡೋದು ಅಂತ. ಸೊ ಫ್ರೆಂಡ್ಸ್, ಡ್ರೈ ಸ್ಕಿನ್ ಇದ್ದಂಥವರು ನೀವು ಮುಲ್ತಾನಿ ಮಿಟ್ಟಿ ಪೌಡರು ಹಾಗೆ ರೋಸ್ ವಾಟರ್ ಜೊತೆಗೆ ಸ್ವಲ್ಪ ನೀವು ಮೊಸರು ಅಥವಾ ಅಲೋವೆರಾ ಜೆಲ್ ಎರಡರಲ್ಲಿ ಒಂದನ್ನು ಮಿಕ್ಸ್ ಮಾಡಿಬಿಟ್ಟು, ಅಂದರೆ ಎರಡರಲ್ಲಿ ಒಂದನ್ನು ಈ ಪೌಡರು ಮತ್ತು ರೋಸ್ ವಾಟರ್ ಜೊತೆ ಮಿಕ್ಸ್ ಮಾಡಿಬಿಟ್ಟು ಹಚ್ಚೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿರುವಂಥ ತೇವಾಂಶವನ್ನು ಈ ಪೌಡರ್ ಕಡಿಮೆ ಮಾಡೋದನ್ನು ಇದು ಕಂಟ್ರೋಲ್ ಮಾಡುತ್ತೆ. ಮೊಸರು ಅಥವಾ ಅಲೋವೆರಾ ಜೆಲ್ ಹಾಕೋದ್ರಿಂದ ಆ ತೇವಾಂಶವು ಕಡಿಮೆ ಆಗೋದನ್ನು ಇದು ಕಂಟ್ರೋಲ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಇದು ಆಯಿಲಿ ಸ್ಕಿನ್ ಅವ್ರಿಗೂ, ನಾನು ತೋರಿಸಿರುವಂಥ ಪ್ಯಾಕು ಆಯಿಲಿ ಸ್ಕಿನ್ ಅವ್ರಿಗೂ ತುಂಬಾ ಸೂಟೇಬಲ್ ಆಗುತ್ತೆ. ಯಾಕಂತಂದರೆ ಜಿಡ್ಡು ಅಂದರೆ ಜಿಡ್ಡು ಜಿಡ್ಡಾಗಿ ಆಯಿಲ್ ಆಯಿಲ್ ಆಗಿ ನಿಮ್ಮ ಸ್ಕಿನ್ ಇರುತ್ತಲ್ವ, ಸೊ ಅದನ್ನು ಇದು ಕಡಿಮೆ ಮಾಡುತ್ತೆ ಮುಲ್ತಾನಿ ಮಿಟ್ಟಿ ಪೌಡರು. ಸೊ ಯಾಕಂತಂದರೆ ಇದು ಡ್ರೈ ಆಗಿ ಅಂದರೆ ಜಾಸ್ತಿ ಡ್ರೈ ಆಗಿರುವಂಥ ಪೌಡರ್ ಕೂಡ. ಸೊ ಆವಾಗ ಹಚ್ಚಿದ ಕೂಡಲೇ ಅದು ಯಾವ ರೀತಿ ಒಣಗ್ತಾ ಹೋಗುತ್ತಲ್ವ, ಸೊ ಆ ರೀತಿ ಅದು ಡ್ರೈ ಆಗ್ತಾ ಹೋಗುತ್ತೆ, ಅಂದರೆ ಬಿಗಿಯಾಗಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್ ಫೇಸ್ ಪ್ಯಾಕು ಅಂದರೆ ನಿಮ್ಮ ಸ್ಕಿನ್ನು. ಸೊ ಆ ಟೈಮಲ್ಲಿ ನೀವು ಯಾವುದೇ ಕಾರಣಕ್ಕೂ ಮಾತಾಡೋಕ್ಕೆ ಹೋಗಬೇಡಿ. ಆ ನಂತರ ನೀವು ಸ್ಮೈಲ್ ಮಾಡೋದು ಅಂದರೆ ನಗೋದಾಗಲಿ, ಯಾವುದೇ ಥರದ ರಿಯಾಕ್ಷನ್ ಆಗಲಿ ಆ ಥರದ್ದು ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ನಿಮ್ಮ ಸ್ಕಿನ್ನಲ್ಲಿ ಸುಕ್ಕು ಅಂದರೆ ಸರ್ಕಲ್ಸ್, ರಿಂಕಲ್ಸ್ ಅಂತಲೇ ಹೇಳ್ಬೋದು, ಅದು ಸುಕ್ಕು ಈ ರೀತಿ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಇವಾಗ ವಯಸ್ಸಾಗಿರೋ ಚರ್ಮ ಇರುತ್ತಲ್ವ, ಸೊ ಆ ರೀತಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಆ ರೀತಿ ಮಾಡೋದ್ರಿಂದ. ಸೊ ಫ್ರೆಂಡ್ಸ್, ಇದು ಏನೆಲ್ಲ ನಿಮ್ಮ ಸ್ಕಿನ್ಗೆ ಡೆವಲಪ್ಮೆಂಟ್ ಕೊಡುತ್ತೆ ಅಂತ ಅಂದರೆ, ಕಪ್ಪಾಗಿರುವ ಸ್ಕಿನ್ನನ್ನು ವೈಟಾಗಿ ಕನ್ವರ್ಟ್ ಮಾಡುತ್ತೆ, ಹಾಗೆ ಪಿಗ್ಮೆಂಟೇಷನನ್ನು ಕಡಿಮೆ ಮಾಡುತ್ತೆ, ಮತ್ತು ಕಲೆಗಳಿದ್ದರೆ ಅದನ್ನು ಕೂಡ ರಿಮೂವ್ ಮಾಡುತ್ತೆ. ಇಲ್ಲೆಲ್ಲ ಜಾಸ್ತಿ ಅಂದರೆ ಬಂಗು ಗೊತ್ತಲ್ವ ಎಲ್ಲರಿಗೂ, ಸೊ ಅದೆಲ್ಲವನ್ನು ಇದು ಕಡಿಮೆ ಮಾಡುತ್ತೆ ಈ ಫೇಸ್ ಪ್ಯಾಕು ಹಚ್ಚೋದ್ರಿಂದ. ಹಾಗೆ ಇಲ್ಲೆಲ್ಲ ಕಪ್ಪೆಲ್ಲ ಇರುತ್ತೆ, ಸೊ ಅದನ್ನೆಲ್ಲವನ್ನು ಇದು ರಿಮೂವ್ ಮಾಡುತ್ತೆ. ಸೊ ಇದರಲ್ಲಿ ಯಾವುದೇ ಥರದ ಅಂದರೆ ಕೆಮಿಕಲ್ ಮಿಕ್ಸ್ ಆಗಿರೋದಿಲ್ಲ, ನ್ಯಾಚುರಲ್ ಅಂತಲೇ ಹೇಳ್ಬೋದು. ಸೊ ನಾನು ತೋರಿಸುವಂಥ ಪ್ರಾಡಕ್ಟ್ಗಳೆಲ್ಲವೂ ನ್ಯಾಚುರಲ್ ಆಗಿ ಇರುವಂಥದ್ದು. ಸೊ ತೋರಿಸಿದ್ದೀನಿ ಕೆಲವೊಂದು ಪ್ರಾಡಕ್ಟ್ಗಳು ಅಂದರೆ ಕ್ರೀಮ್ ಬಗ್ಗೆನೂ ಹೇಳಿದ್ದೀನಿ, ಇಲ್ಲ ಅಂತಲ್ಲ. ನಾನು ಯೂಸ್ ಮಾಡಿ ಅದು ನನಗೆ ಚೆನ್ನಾಗಿ ಅನಿಸಿದರೆ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಇಲ್ಲ ಅಂತಂದರೆ ಮಾಡ್ಕೊಳಕ್ಕೆ ಹೋಗಲ್ಲ. ಏನಪ್ಪ ಒಂದು ಫೇಸ್ ಪ್ಯಾಕ್ ತೋರಿಸ್ತಾ ಇಷ್ಟೆಲ್ಲ ಮಾತಾಡಬೇಕಾ ಅಂತ ನೀವು ಅನ್ಕೊಳ್ತಿರ್ಬೋದು. ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಅದರದ್ದು ಅಂದರೆ ಆ ಫೇಸ್ ಪ್ಯಾಕ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ಪೂರ್ತಿ ಡೀಟೇಲನ್ನು ಕೊಡೋದು ನನ್ನ ಜವಾಬ್ದಾರಿಯಾಗಿರುತ್ತೆ. ಸೊ ಹಾಗಾಗಿ ನಾನು ಎಲ್ಲ ವಿಷಯಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು. ಇಲ್ಲ ಅಂತಂದರೆ ನೀವು ಯೂಸ್ ಮಾಡಿಬಿಟ್ಟು ಏನಾದರೂ ನಿಮಗೆ ಪ್ರಾಬ್ಲಮ್ ಆದರೆ ಮತ್ತು ನನ್ನೇ ನೀವು ಬ್ಲೇಮ್ ಮಾಡ್ತೀರ. ಸೊ ಹಾಗಾಗಿ ನಾನು ಪೂರ್ತಿ ವಿಷಯವನ್ನು ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ, ಅಂದರೆ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಇದನ್ನು ಬಳಸೋದ್ರಿಂದ ಯಾವುದೇ ರೀತಿಯ ಪ್ರಾಬ್ಲಮ್ ಏನಿಲ್ಲ. ಬಟ್ ಡ್ರೈ ಸ್ಕಿನ್ ಅವರು ಜಾಸ್ತಿ ಅಂದರೆ ಬಳಸೋದಕ್ಕಿಂತ ಮುಂಚೆ ನೀವು ಅಂದರೆ ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕ್ ಹಾಕೊಳ್ಳೋದಕ್ಕಿಂತ ಮುಂಚೆ ಈ ವಿಡಿಯೋನ ನೋಡಿ. ಯಾಕಂತಂದರೆ ಫೇಸ್ ಪ್ಯಾಕನ್ನು ಹಚ್ಚೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿರುವಂಥ ತೇವಾಂಶವನ್ನು ಇದು ಇನ್ನೂ ಹೀರ್ಕೊಳ್ಳುತ್ತೆ. ಆವಾಗ ನಿಮ್ಮ ಸ್ಕಿನ್ನು ಇನ್ನೂ ಒಣಗಿದ ಚರ್ಮ ಅಂದರೆ ಡ್ರೈ ಆಗಿರೋ ಸ್ಕಿನ್ನು ಆ ರೀತಿ ಆಗುತ್ತೆ. ಸೊ ಹಾಗಾಗಿ ಈ ಫೇಸ್ ಪ್ಯಾಕನ್ನು ನೀವು ಬರೀ ರೋಸ್ ವಾಟರು ಮತ್ತು ಪೌಡರ್ನ ಬಳಸಿಬಿಟ್ಟು ಯೂಸ್ ಮಾಡಬೇಡಿ. ಅದಕ್ಕೆ ನೀವು ಮೊಸರು ಇಲ್ಲ ಅಲೋವೆರಾ ಜೆಲ್ಲನ್ನು ಮಿಕ್ಸ್ ಮಾಡಿಬಿಟ್ಟು ಬಳಸಿ ಅಂತ ಹೇಳ್ತೀನಿ ಡ್ರೈ ಸ್ಕಿನ್ ಅವರು. ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ನಾವು ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕನ್ನು ಹಚ್ಚೋದು, ಹಾಗೆ ಇದರಿಂದ ಉಪಯೋಗ ಏನು ಮತ್ತು ಸೈಡ್ ಎಫೆಕ್ಟ್ಸ್ ಏನು, ಸೊ ಎಲ್ಲವನ್ನು ನಾನು ನಿಮಗೆ ಈ ವಿಡಿಯೋನಲ್ಲಿ ತಿಳಿಸಿದ್ದೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನೀವು ಈ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನನ್ನ ನೆಕ್ಸ್ಟ್ ವಿಡಿಯೋಗಳ, ಅಂದರೆ ನಾನು ಹಾಕಿದ್ದ ವಿಡಿಯೋಗಳ ನೋಟಿಫಿಕೇಷನ್ ತಕ್ಷಣ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಸೊ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.